ಕರಾವಳಿಗೆ ಹತ್ತಿರದ ಒಂದೇ ಗಾಳಿ, ಒಂದೇ ವಾಸನೆ, ಒಂದೇ ಮೌನ. ಆ ಮೌನವನ್ನು ಅಂಬಾಟಿ ಎನ್ನುವ ಸಣ್ಣ ಹಳ್ಳಿ ಚೆನ್ನಾಗಿ ಅರಿತುಕೊಂಡಿದೆ. ಇಲ್ಲಿ ಜನರು ಒಂದು ಮಾತನ್ನ ಹೇಳ್ತಾರೆ, ದಕ್ಷಿಣ ದಿಕ್ಕಿನಿಂದ ಗಾಳಿ ಬಂದ್ರೆ ಬಾಗಿಲು ಮುಚ್ಚಿ ಕುಳಿತಿರೋ ಅಂತ. ಹಳ್ಳಿ ಜನರಿಗೆ ಇದು ನಂಬಿಕೆಯಲ್ಲ, ಅವರ ಬದುಕಿನ ಭಾಗ. ಆದ್ರೂ ಇದು ಹೊರಗಿನವರಿಗೆ ಕೇವಲ ಕತೆ. ನಯನ ಅದೇ ಹೊರಗಿನವಳೆ. ಡಾಕ್ಯುಮೆಂಟರಿ ಮಾಡೋಕೆ ಕರಾವಳಿಯ ಹಾರರ್ ಲೆಜೆಂಡ್ಸ್ ಹುಡುಕುತ್ತಿದ್ದಳು. ಅಂಬಾಟಿ ಹಳ್ಳಿಯ ಬಗ್ಗೆ ಕೇಳ್ತಾಳೆ. ಕ್ಯೂರಿಯಾಸಿಟಿ ಅವಳಿಗೆ ಹೆಚ್ಚಾಗುತ್ತೆ. ಮಳೆ ಒಡೆದು ಹೋಗಿರುವ ಸಂಜೆ, ಬಸ್ ನಿಲ್ಲೋ ಜಾಗ ಕೇವಲ ಒಂದೇ ಬಸ್ ನಿಲ್ದಾಣ. ಅವಳು ಕ್ಯಾಮರಾ ಬ್ಯಾಗ್ ಹಿಡಿದು ಕೆಳಕ್ಕೆ ಇಳಿತಾಳೆ. ಹಳ್ಳಿ ತುಂಬಾ ಕಾಮ್ ಆಗಿ, ಗಾಳಿ ಸ್ಲೋ ಆಗಿ ಕಿವಿಯ ಪಕ್ಕದ ಕೂದಲನ್ನ ತಟ್ಟುತ್ತದೆ. ಅಲ್ಲಿ ಒಬ್ಬ ಹಿರಿಯ ಅಜ್ಜ ನಿಂತಿರ್ತಾರೆ. ಅಜ್ಜ ಹೇಳ್ತಾನೆ, ಹುಡುಗಿ ಇಲ್ಲಿ ಏಕೆ ಬಂದಿದೀಯಾ ಅಂತ. ನಯನ ಅದಕ್ಕೆ, ನಾನು ಡಾಕ್ಯುಮೆಂಟರಿ ಮಾಡ್ತಿದ್ದೀನಿ ಅಂಬಾಟಿ ಹಳ್ಳಿಯ ಗಾಳಿ ಕಥೆಯ ಬಗ್ಗೆ ಅಂತ ಹೇಳ್ತಾಳೆ. ಅಜ್ಜನ ಮುಖ ಇನ್ಸ್ಟೆಂಟ್ ಆಗಿ ಬದಲಾಗುತ್ತೆ. ಅಜ್ಜ ಹೇಳ್ತಾನೆ ಅದಕ್ಕೆ, ಇಲ್ಲ ನಿಲ್ಲೋಕೆ ಬಾರ್ದು, ಸಂಜೆ ಆಯ್ತು, ಗಾಳಿ ತಿರುಗುವ ಸಮಯ ಇದು ಅಂತ ಹೇಳ್ತಾನೆ. ಅವಳು ಅಲ್ಲಿಗೆ ಬರೋಕೆ ಹಠ ಮಾಡ್ತಾಳೆ, ನನಗೆ ಫ್ಯಾಕ್ಟ್ ಬೇಕು ಅಜ್ಜ ಅಂತ. ಅಜ್ಜ ನಿಟ್ಟುಸಿರು ಬಿಟ್ಟು, ಸರಿ ಹೋದ್ರೆ ಹೋಗು, ಆದ್ರೆ ದಕ್ಷಿಣ ಗಾಳಿ ಬಂತು ಅಂದ್ರೆ ಬಾಗಿಲು ತೆರೆಯಕ್ಕೆ ಪ್ರಯತ್ನಿಸಬೇಡ ಅಂತ ಹೇಳ್ತಾನೆ. ನಯನ ಹಳ್ಳಿಗೆ ನುಗ್ಗಿದ್ದಾಳೆ. ಗೋಡೆಗಳಲ್ಲಿ ಬಣ್ಣ ಹೋದ ಮನೆಗಳು, ಬೀದಿಗಳಲ್ಲಿ ಗಾಳಿಗಳ ಸದ್ದು, ಮರದ ಎಲುಬಿನಂತೆ ಒಣ ಕೊಂಬೆಗಳು. ಅವಳಿಗೆ ಇದೊಂದು ಪರ್ಫೆಕ್ಟ್ ಹಾರರ್ ಸೆಟಪ್ ಅಂತೆ ಅನಿಸುತ್ತೆ. ಪೀಪಲ್ಸ್ ಎಕ್ಸಾಗಿರೇಟಲ್ ಸ್ಟೋರೀಸ್ ಅಂತ ಅವಳು ನಗಾಡ್ತಾಳೆ. ಅವಳು ಸ್ಟೇ ಮಾಡಿದ ಮನೆ 80 ವರ್ಷದ ಹಳೆಯ ಮನೆ. ಅದರ ಕಿಟಕಿಗಳಲ್ಲಿ ಕಬ್ಬಿಣದ ಜಾಲಿ ಹಾಕಿದ್ರು. ಓನರ್ ಮಲ್ಲಯ್ಯ ಅವಳಿಗೆ ಹೇಳ್ತಾನೆ, ಕಬ್ಬಿಣ ಜಾಲಿ ಇಲ್ಲದ ಕಿಟಕಿ ಇಲ್ಲಿ ಯಾರೂ ಇಟ್ಟುಕೊಂಡಿಲ್ಲ, ಗಾಳಿ ಒಳಗೆ ಬಂದ್ರೆ ಏನೋ ಬರುತ್ತದೆಯಂತೆ ಅಂತ ಹೇಳ್ತಾನೆ. ನಯನ ತನ್ನ ಕ್ಯಾಮರಾ ಸೆಟಪ್ ಮಾಡುತ್ತಿದ್ಲು. Candle light, window light perfect shoot ಕೊಡ್ತಿತ್ತು. ಆಗ ಬೆಳಕು ಸಡನ್ ಆಗಿ ಆನ್ ಅಂಡ್ ಆಫ್ ಆಗುತ್ತೆ. ಗಾಳಿ ಹೆಚ್ಚಾಗುತ್ತೆ. ಕಿಟಕಿಯ ಪರದೆ ಗಾಳಿಯ ಜಾಡಿನಲ್ಲಿ ವೈಲೆನ್ಸ್ ಆಗಿ ಅಲೆಯುತ್ತೆ. ಅವಳು ಹತ್ತಿರ ಹೋಗ್ತಾಳೆ, ವಿಂಡೋ ಡೈರೆಕ್ಷನ್ ನ ಚೆಕ್ ಮಾಡ್ತಾಳೆ. ಅದೇ ಕ್ಷಣದಲ್ಲಿ ಟಕ್ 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 ಅಂತ ವಿಂಡೋ ಗ್ರಿಲ್ ಮೇಲೆ ಯಾರೋ ಮೂಳೆ ಬೆರಳುಗಳಿಂದ ತಟ್ಟಿದಂತೆ ಆಗುತ್ತದೆ. ಅವಳು ಕ್ಯಾಮ್ರಾ ಆನ್ ಮಾಡಿ ರೆಕಾರ್ಡ್ ಮಾಡೋಕೆ ಹೋದಾಗ ಗಾಳಿ ತಡೆಯದಂತೆ ವಿಂಡೋ ಜೋರಾಗಿ ಕದಿಯುತ್ತದೆ. ಆದರೆ ಬಾಗಿಲಿನ ಹೊರಗೆ ನೋಡಿದಾಗ ಯಾರೂ ಇರಲಿಲ್ಲ. ಮುಂದಿನ ಬೆಳಗ್ಗೆ ನಯನ ಹಳ್ಳಿಯಲ್ಲಿ ವಿಚಾರಣೆಗಳು ಮಾಡುತ್ತಿದ್ದಳು. ಒಬ್ಬಳು ಅತ್ತಿಗೆ ಅವಳಿಗೆ ಹೇಳ್ತಾಳೆ, ಮಗು, ದಕ್ಷಿಣ ಗಾಳಿ ಎಂಟರಲ್ಲ, ಆ ಗಾಳಿಯಲ್ಲಿ ಪದ್ಮನ ಸದ್ದು ಮಿಕ್ಸ್ ಆಗಿರುತ್ತದೆ ಅಂತ ಹೇಳ್ತಾಳೆ. ಪದ್ಮ ಯಾರು ಅಂತ ನಯನ ಕೇಳುತ್ತಾಳೆ. ಅದಕ್ಕೆ ಅತ್ತಿಗೆ ಹಳ್ಳಿಯ ಶಾಪದ ಹಕ್ಕಿ ಅಂತ ಹೇಳುತ್ತಾಳೆ. ಆಮೇಲೆ ಅತ್ತಿಗೆ ರ್ಯಾಂಡಮ್ ಆಗಿ ಮಾತು ನಿಲ್ಲಿಸಿ ಮನೆಯ ಒಳಕ್ಕೆ ಹೋಗ್ತಾಳೆ. ಹಳ್ಳಿಯ ಜನರು ಈ ವಿಷಯವನ್ನ ಅವಾಯ್ಡ್ ಮಾಡ್ತಾರೆ. ಇದು ನಯನಾಗೆ ಇನ್ನೂ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಮತ್ತಷ್ಟು ನೋಡ್ಬೇಕೆಂಬ ಕ್ಯೂರಿಯಾಸಿಟಿ ಹುಟ್ಟುತ್ತೆ ಇದರಿಂದ. 50 ವರ್ಷ ಹಿಂದಿನ ಅಂಬಾಟಿ ಹಳ್ಳಿ, ಪದ್ಮ ಅನ್ನೋ ಹುಡುಗಿ ಎಲ್ಲರಿಗೂ ಜೋರಾಗಿ ಸಿಗುವ ಹಾಸ್ಯ. ಹೂವಿನಂತೆ ಬಿಳಿಯ ಸ್ಕಿನ್, ಹೆಚ್ಚಾಗಿ ಚಿವುಡು ಬಣ್ಣದ ಸೀರೆ ತೊಡುವವಳು. ಮದುವೆ ದಿನ ದಕ್ಷಿಣ ಗಾಳಿ ಭಾರಿಯಾಗಿ ಬೀಸುತ್ತೆ. ಹಳ್ಳಿಯ ಯಜಮಾನರು ಇವತ್ತು ಒಳ್ಳೆಯ ದಿನ ಅಲ್ಲ ಅಂತ ಹೇಳ್ತಾರೆ. ಆದರೂ ಮದುವೆ ಜರುಗುತ್ತೆ. ಮದುವೆಯಾದ ಕ್ಷಣದಿಂದ 3 ಗಂಟೆಯೊಳಗೆ ಪದ್ಮ ಕಾಣೆಯಾಗುತ್ತಾಳೆ. ಮದುವೆ ಮುಗಿಸಿ ಮನೆಗೆ ಬಂದ ಗಂಡು ಅವಳನ್ನ ಹುಡುಕೋಕೆ ಹೊರಡ್ತಾನೆ. ಆಗ ಅವನು ಕೂಡ ಕಣ್ಮರೆಯಾಗ್ತಾನೆ. ಇದಕ್ಕಿಂತ ಭಯಾನಕ ಸೀನ್ ಏನಂದ್ರೆ, ಬಾಗಿಲಿನ ಮೇಲೆ ಗಾಳಿಯಲ್ಲಿ ಹಾರಿದಂತೆ ಫಿಂಗರ್ ಪ್ರಿಂಟ್ಗಳ ಮಾರ್ಕ್ಸ್ಗಳು ಕಂಡು ಬರುತ್ತವೆ. ಆ ದಿನದಿಂದ ದಕ್ಷಿಣ ಗಾಳಿ ಬಂದರೆ ಪದ್ಮ ಬರುತ್ತಾಳೆ ಎನ್ನುವ ನಂಬಿಕೆ ಇದೆ. ನಯನ ಕ್ಯಾಮ್ರಾ ಮುಂದೆ ಹೇಳ್ತಾಳೆ, ಈ ಸ್ಟೋರೀಸ್ ಉತ್ಪ್ರೇಕ್ಷ ಆಗಿರಬಹುದು, ನ್ಯಾಚುರಲ್ ವಿಂಡ್ ಫಿನೋಮಿನನ್ ಇರಬಹುದು ಆ ರಾತ್ರಿ ಅಂತ ಹೇಳ್ತಾಳೆ. ಆ ರಾತ್ರಿ ಅವಳು ಎಡಿಟಿಂಗ್ ಮಾಡುತ್ತಿದ್ದಾಗ ಗಾಳಿ ಮತ್ತೆ ಹೆಚ್ಚಾಗುತ್ತದೆ. ಪರದೆ ಜೋರಾಗಿ ತಿರುಗಿ ವಾಲ್ಗೆ ಬೀಳುತ್ತೆ. ವಿಂಡೋ ಗ್ರಿಲ್ ಸ್ಲೈಟ್ಲಿ ಬೆಂಡ್ ಆಗುವಷ್ಟು ವಿಂಡ್ ಫೋರ್ಸ್ ಆಗಿ ಇರುತ್ತದೆ. ಆಗ ಅವಳು ಒಂದು ಸ್ಪಷ್ಟವಾಗಿ ಒಂದು ವಾಯ್ಸ್ ಅನ್ನ ಕೇಳಿಸ್ಕೊಳ್ತಾಳೆ, ನಯನ ಅಂತ. ವಿಂಡೋ ಡೈರೆಕ್ಷನ್ ಕಂಪ್ಲೀಟ್ಲಿ ಸೌತ್ ಕಡೆಯಿಂದ ಬರ್ತಿರ್ತದೆ. ಅವಳ ಮೈಯಿನಲ್ಲಿ ಚಳಿ ಇಳಿದಂಗೆ ಆಗುತ್ತದೆ. ಕ್ಯಾಮ್ರಾ ರೆಕಾರ್ಡ್ ಆನ್ ಮಾಡೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಬ್ಯಾಟ್ರಿ ಸಡನ್ ಆಗಿ 2%ಗೆ ಡ್ರಾಪ್ ಆಗುತ್ತದೆ. ಮಲ್ಲಯ್ಯ ಸಡನ್ ಆಗಿ ಡೋರ್ ಓಪನ್ ಮಾಡಿ ಓಡಿ ಬಂದು, ನಿಮಗೇನಾಯ್ತು, ಗಾಡಿ ಬದಲು ಆಗಿದ್ದು ನೋಡಿದ್ರಾ ಅಂತ ಹೇಳ್ತಾಳೆ. ನಯನ, ಯಾರೋ ನನ್ನ ಹೆಸರು ಕರೆದಂತೆ ಆಯ್ತು ಅಂತ ಹೇಳ್ತಾನೆ. ಮಲ್ಲಯ್ಯ ಭಯದಿಂದ ಅದು ಪದ್ಮ ಅಂತ ಹೇಳ್ತಾನೆ. ಈ ಮನೆ ಪೂರ್ವದಲ್ಲಿ ಅವಳೇ ಮದುವೆಯಾಗೋಕೆ ಸಿದ್ಧವಾದ ಮನೆಯಾಗಿತ್ತು. ಅವಳು ಶಾಕ್ ಆಗಿ ನಿಂತಳು. ನಯನ ಡಾಕ್ಯುಮೆಂಟೇಶನ್ ಮಾಡಲು ಗಾಳಿ ಬಗ್ಗೆ ಸೌಂಡ್ ರೆಕಾರ್ಡ್ ಮಾಡಲು ಮೈಕ್ ಸೆಟ್ ಮಾಡ್ತಾಳೆ. 2 ಗಂಟೆ 7 ನಿಮಿಷ ರಾತ್ರಿ. ಹೀಗೆ ಹಳ್ಳಿಯ ಜನರ ಮಾತುಗಳು. ಅದೇ ಸಮಯಕ್ಕೆ ಸಂಪೂರ್ಣ ಮೌನ. ಇದ್ದಕ್ಕಿದ್ದಂತೆ ಗಾಳಿ ಬೀಸುತ್ತದೆ. ತೆಳುವಾದ ಬಡಿತ, ಟಕ್ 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 ಅಂತ. ಆಮೇಲೆ ನಯನ ಪಿಸುಮಾತು ಹತ್ತಿರದಲ್ಲೇ ಕೇಳಿದಂತೆ ಆಗುತ್ತದೆ. ರೆಕಾರ್ಡರ್ ವೇವ್ ಫಾರ್ಮ್ ಆಗಿ ಹುಚ್ಚು ಹುಚ್ಚಾಗಿ ಸ್ಟ್ರೈಕ್ ಆಗುತ್ತದೆ. ಕ್ಯಾಮ್ರಾ ವಿಂಡೋ ಕಡೆ ಪಾಯಿಂಟ್ ಮಾಡಿ ರೆಕಾರ್ಡ್ ಮಾಡುತ್ತಿದ್ದಾಗ ಗ್ಲಾಸ್ ಮೇಲೆ ಒಂದು ಮುಸುಕು ಮುಖ ಬಿಲ್ಡ್ ಆಗೋ ಅಟೆಂಪ್ಟ್ ಆಗಿದೆ. ಮುಖ ಸ್ಪಷ್ಟವಾಗಿರಲಿಲ್ಲ, ಹೊಗೆ ಗಾಳಿಯಂತೆ, ಆದ್ರೆ ಹೆಂಗಸಿನ ರಚನೆಯಾಗಿತ್ತು. ನಯನ ಅದನ್ನ ನೋಡಿ ಸುಮ್ಮನೆ ನಿಂತುಕೊಂಡು ಬಿಡ್ತಾಳೆ, ಫ್ರೀಜ್ ಆಗಿದ್ದಾಳೆ. ವಿಂಡೋ ಸಡನ್ ಆಗಿ ಬಡಿತ ಶುರುವಾಗುತ್ತದೆ. ವಿಂಡೋ ಗ್ರಿಲ್ ಬೆಂಡ್ ಆಗುತ್ತಿದ್ದಂತೆ ನಯನ ಕಿಟಕಿಯಿಂದ ಹಿಂದಕ್ಕೆ ಹೋಗಿ ವಾಲ್ಗೆ ತಾಕಿಕೊಡ್ತಾಳೆ. ಒಳಗಿದ್ದ ಪೇಪರ್ಸ್ಗಳೆಲ್ಲ ಹಾರಿ ಹೋಗಿರುತ್ತವೆ. ಕರ್ಟನ್ ಅರ್ಜೆಂಟ್. ಆಗ ಅವಳ ಕಿವಿಯ ಬಳಿಗೆ ಒಂದು ಪಿಸುಮಾತು ಕೇಳಿಸುತ್ತದೆ, ಬಾಗಿಲು ತೆರೆ ಅಂತ. ನಯನ ಅದನ್ನ ಕೇಳಿ ಕಿರುಚುತ್ತಾಳೆ. ಬಜ್ಜಿ ಒಡೆದಂತೆ ಈಗಿನ ಪ್ರಯಾಣ ಆಗಿ ಕೋಣೆ ಕತ್ತಲಾಗುತ್ತದೆ. ಗಾಳಿ ಬಡಿತ ಮಾತ್ರ. ಅವಳು ಬಾಗಿಲು ತೆರೆಯಲಿಲ್ಲ. ಬೆಳಿಗ್ಗೆ ನಯನ ಲೋಕಲ್ ಪೂಜಾರಿ ಜೊತೆ ಮಾತಾಡ್ತಾಳೆ. ಪೂಜಾರಿ ಹೇಳ್ತಾರೆ, ಪದ್ಮಾಯ ಆತ್ಮ ಗಾಳಿಯಲ್ಲಿ ಮಿಕ್ಸ್ ಆಗಿದೆ. She does not have a form. ಅದರಿಂದ ವಿಂಡೋ ಓನ್ಲಿ ಮೀಡಿಯಂ ಆಗಿರ್ತದೆ ಅಂತ ಹೇಳ್ತಾಳೆ. ಅವಳು ಅಲೈವ್ ಇದ್ದಾಗ ತನ್ನ ಹೆಸರನ್ನ ಯಾರಾದರೂ ಕರೆದು ಬಾಗಿಲಿಗೆ ಬಂದರೆ ಎಲ್ಲರೂ ನೋಡುತ್ತಾ ಇರುತ್ತಿದ್ದರು. ಆದ್ರೆ ಆ ರಾತ್ರಿ ಅವಳನ್ನ ಗಾಳಿ ಲಿಟರಲಿ ತೆಗೆದುಕೊಂಡು ಹೋಯಿತು. ನಯನ ಅಪನಂಬಿಕೆ, ಆದರೆ ಪುರಾವೆಗಳು ಬಲವಾಗಿವೆ. ರೆಕಾರ್ಡ್ನಲ್ಲಿ ಪಿಸುಮಾತುಗಳು ಶ್ರವ್ಯವಾಗಿವೆ. ಕ್ಯಾಮರಾದಲ್ಲಿ ಬಾಗಿಲುಗಳ ಗ್ರಿಲ್ಗಳು. ಒಬ್ಬ ಅಜ್ಜನಿಗೆ ಪದ್ಮ ಮದುವೆಯ ದಿನವೆಲ್ಲ ಗೊತ್ತು. ಅಜ್ಜ ಹೇಳ್ತಾರೆ, ಪದ್ಮಾಳ ಮನಸ್ಸು ತುಂಬಾ ಸೆನ್ಸಿಟಿವ್. ಅವಳು ಯಾರನ್ನೂ ನೋಯಿಸಲಿಲ್ಲ. ಆ ರಾತ್ರಿ ಗಾಳಿ ರ್ಯಾಂಡಮ್ ಅಲ್ಲ, ಅದು ಒಂದು ಕರೆಯಾಗಿತ್ತು. ಯಾರು ಅವಳ ಹೆಸರನ್ನ ಕರೆದಂತೆ ಆಗಿತ್ತು. ಆದ್ರೆ ಅವಳು ಆನ್ಸರ್ ಮಾಡಬೇಕಾಗಿರ್ಲಿಲ್ಲ. ಆದ್ರೆ ಅವಳು ಅದಕ್ಕೆ ಆನ್ಸರ್ ಮಾಡ್ಬಿಟ್ಲು. ಸಿನ್ಸ್ that day ಗಾಳಿ ಒಂದು ಜೀವವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ತಾಳೆ. ನಯನ ಕೇಳ್ತಾಳೆ, ಅವಳು ಜನರನ್ನು ಯಾಕೆ ತೆಗೆದುಕೊಳ್ಳುತ್ತಾಳೆ ಅಂತ ಕೇಳ್ತಾಳೆ. ಅಜ್ಜ, ಅವಳು ಯಾರನ್ನೂ ತೆಗೆದುಕೊಂಡಿಲ್ಲ, ಅವರು ಅವಳನ್ನ ಫಾಲೋ ಮಾಡ್ತಾರೆ ಗಾಳಿಯಲ್ಲಿ ಅಂತ ಹೇಳ್ತಾಳೆ. ಅವಳು ಹೀಗೆ ನಿರ್ಧರಿಸ್ತಾಳೆ, ನಾವು ಸತ್ಯವನ್ನ ದಾಖಲಿಸುತ್ತೇವೆ, ಅದು ಏನೇ ಇರಲಿ ಅಂತ ಹೇಳಿ ಆ ರಾತ್ರಿ ಒಂದು ಕೊನೆಯ ಶೂಟ್ ಅನ್ನ ಮಾಡಲು ಆರಂಭಿಸ್ತಾಳೆ. Tripod, direction mic, battery, backup battery, candle, steel lock on main door, camera facing window. ಗಾಳಿ ನಿಧಾನವಾಗಿ ಬೀಸುತ್ತಿತ್ತು, ಆದರೆ ದಿಕ್ಕು ನಿಧಾನವಾಗಿ ದಕ್ಷಿಣಕ್ಕೆ ಬದಲಾಗುತ್ತದೆ. ಅವಳ ಹೃದಯದ ಬಡಿತ ಹೆಚ್ಚುತ್ತಿದ್ದಂತೆ ದೀಪಗಳು ಮಿನುಗುತ್ತವೆ. 12 ಗಂಟೆ 7 ನಿಮಿಷಕ್ಕೆ ಎಲ್ಲವೂ ಮೌನ. ನಂತರ ನಯನ ಅನ್ನೋ ಒಂದು ಸ್ತ್ರೀ ಧ್ವನಿ, ಮೃದುವಾಗಿ ಅಳುವುದು. ಪರದೆಗಳು ಹಿಂಸಾತ್ಮಕವಾಗಿ ಸುತ್ತುತ್ತವೆ. ಕಿಟಕಿಯ ಗ್ರಿಲ್ ಒಳಮುಖವಾಗಿ ಬಾಗುತ್ತವೆ. ಕ್ಯಾಮರಾ ಗಾಳಿಯ ಸಿಲ್ಯೂಟ್ ಅನ್ನು ರೂಪಿಸುವುದನ್ನು ಸೆರೆ ಹಿಡಿಯುತ್ತವೆ. ಒಂದು ಸ್ತ್ರೀಯಿನ ಉಪರೇಖೆ, ಅರ್ಧ ಮುಖ, ಗಾಳಿಯಿಂದಲೇ ಮಾಡಿದ ಉದ್ದ ಕೂದಲು. ನಯನ ಪಿಸುಗುಟ್ಟುತ್ತಾಳೆ, ಪದ್ಮಾ ಅಂತ. ಸಿಲಿಯೆಟ್ ನಿಲ್ಲುತ್ತದೆ. ನಂತರ ಇದ್ದಕ್ಕಿದ್ದಂತೆ ಬಾ ಅನ್ನೋ ಒಂದು ಧ್ವನಿ ಕೇಳುತ್ತದೆ. ಇಡೀ ಕಿಟಕಿ ಒಡೆದು ತೆರೆದುಕೊಳ್ಳುತ್ತದೆ. ಗಾಳಿ ನಿರ್ವಾತದಂತೆ ಒಳಮುಖವಾಗಿ ಎಳೆಯುತ್ತದೆ. ನಯನ ಕಿರುಚುತ್ತಾಳೆ, ಆದ್ರೆ ಅವಳ ಬ್ಯಾಗ್ಗಳ ಹಿಂದಿನ ಬಾಗಿಲು ಸ್ವಯಂ ಚಾಲಿತವಾಗಿ ಮುಚ್ಚಿಕೊಳ್ಳುತ್ತದೆ. ಅವಳು ಕಿಟಕಿ ಮತ್ತು ಬಾಗಿಲಿನ ನಡುವೆ ಸಿಕ್ಕಿ ಹಾಕಿಕೊಂಡಿರುತ್ತಾಳೆ. ಗಾಳಿ ಅವಳ ಕೂದಲನ್ನ ಹಿಂದಕ್ಕೆ ಎಳೆಯುತ್ತದೆ. ನೆಲದ ಮೇಲೆ ಜಾರುವ ಅವಳ ಪಾದಗಳು ರೆಕಾರ್ಡ್ಗಳು ಆಯ್ಕೆಯಾಗಿರ್ತವೆ. ಬಹುಧ್ವನಿಗಳು, ಅಳುವುದು, ಕರೆಯುವುದು, ಉಸಿರಾಡುವುದು ಎಲ್ಲವೂ ರೆಕಾರ್ಡ್ ಆಗಿರ್ತದೆ. ಕಾಣೆಯಾದ ಪ್ರತಿಯೊಬ್ಬ ವ್ಯಕ್ತಿಯೂ ಗಾಳಿಯಲ್ಲಿ ಬೆರೆತು ಹೋಗಿದ್ದಾನೆ. ಅವಳು ಹಾಸಿಗೆಯ ಕಂಬವನ್ನು ಬಿಗಿಯಾಗಿ ಹಿಡಿತಾಳೆ. ಕ್ಯಾಮರಾ ಹಿಂಸಾತ್ಮಕವಾಗಿ ತೂಗಾಡುತ್ತದೆ, ಆದರೆ ಇನ್ನೂ ರೆಕಾರ್ಡ್ ಮಾಡುತ್ತದೆ. ಒಂದು ಗಾಳಿಯಲ್ಲಿ ಒಂದು ಧ್ವನಿ ಕೇಳಿಸುತ್ತದೆ, ನಿನ್ನ ಹೆಸರು ಕರೆದೆ, ಬಾಗಿಲು ಏಕೆ ತೆರೆಯಲಿಲ್ಲ ಅಂತ. ನಯನ ಅಳುತ್ತಾಳೆ, ನಾನು ಹೊರಡಲು ಬಯಸುತ್ತೇನೆ ಇಲ್ಲಿಂದ ಅಂತ. ಸಿಲೇಟ್ಗಳು ಬಲಗೊಳ್ಳುತ್ತವೆ. ಗಾಳಿ ಅತ್ಯಂತ ಆಕ್ರಮಣಕಾರಿಯಾಗಿ ಬೀಸಲು ಆರಂಭಿಸುತ್ತದೆ. ಅವಳು ಬಾಗಿಲಿಗೆ ತೆವಳಲು ನಿರ್ವಹಿಸುತ್ತಾಳೆ. ಬಾಗಿಲು ಜಾಮ್ ಆಗುತ್ತದೆ, ಬರದಂತೆ ಜಾಮ್ ಆಗಿರುತ್ತದೆ ಬಾಗಿಲು. ಆ ಗಾಳಿ ಅವಳನ್ನ ಹಿಂದಕ್ಕೆ ತಳ್ಳುತ್ತದೆ. ಅವಳು ಪರದೆ ರ್ಯಾಡನ್ನ ಹಿಡಿದು ಕಿಟಕಿಗೆ ಬಡಿಯಲು ಅದನ್ನು ಕೆಳಗೆ ಎಸಿತಾಳೆ. ಗಾಳಿ ಸ್ವಲ್ಪ ಕಡಿಮೆಯಾಗುತ್ತದೆ. ಅವಳು ಕಿರುಚುತ್ತಾಳೆ, ನಿಲ್ಲಿಸೂ ಅಂತ. ಗಾಳಿ ಇದ್ದಕ್ಕಿದ್ದಂತೆ ನಿಲ್ಲುತ್ತದೆ. ಒಂದು ಮೌನ. ಸಿಲೇಟ್ ಕಣ್ಮರೆಯಾಗುತ್ತದೆ. ಅವಳು ಅದು ಮುಗಿದಿದೆ ಎಂದು ಭಾವಿಸಿದಾಗ ಅವಳ ಕುತ್ತಿಗೆಯ ಹಿಂದೆ ಮೃದುವಾದ ಧ್ವನಿ, ಮುಂದಿನ ಗಾಳಿ ಬಂದಾಗ ಮತ್ತೆ ಕರೆಯುತ್ತೀನಿ ಅಂತ. ತಣ್ಣನೆಯ ಉಸಿರು, ಗೂಸ್ ಪಂಪ್ಸ್, ಕಣ್ಣೀರು. ಅವಳು ಪ್ರಜ್ಞೆಯನ್ನು ತಪ್ಪುತ್ತಾಳೆ. ಡೋರ್ ಫೈನಲಿ ಓಪನ್ ಆಗುತ್ತದೆ. ಮಲ್ಲಯ್ಯ ಮತ್ತು ಪೂಜಾರಿ ಅವಳನ್ನು ಅನ್ಕಾನ್ಶಿಯಸ್ ಆಗಿ ಫೈಂಡ್ ಮಾಡ್ತಾರೆ. ಕ್ಯಾಮ್ರಾ ಸ್ಟಿಲ್ ಆಗಿ ರೆಕಾರ್ಡ್ ಆಗ್ತಿರ್ತದೆ. ಫುಟೇಜ್ ಪರ್ಫೆಕ್ಟ್ ಆಗಿ ಇರುತ್ತದೆ. ಆದ್ರೆ ಒಂದು ಸ್ಟ್ರೇಂಜ್ ಥಿಂಗ್, ರೆಕಾರ್ಡ್ನಲ್ಲಿ ಲಾಸ್ಟ್ ಪಿಸುಮಾತು ಕೇಳಿಸುತ್ತದೆ, ಮತ್ತೆ ಬಾ ಅಂತ. ಪೂಜಾರಿ ಹೇಳ್ತಾರೆ, ನೀನು ತಪ್ಪಿಸಿಕೊಂಡೆ, ಆದ್ರೆ ಪದ್ಮ ನಿನ್ನನ್ನು ಗುರುತಿಸಿಕೊಂಡಿದ್ದಾಳೆ ಅಂತ. ನಯನ ಡಾಕ್ಯುಮೆಂಟರಿ ರಿಲೀಸ್ ಮಾಡ್ತಾಳೆ. ವಿಡಿಯೋ ತುಂಬಾ ವೈರಲ್ ಆಗುತ್ತದೆ. ಜನರು ಅದನ್ನು ನೋಡಿ ಶಾಕ್ ಆಯ್ತಾರೆ. ಬಟ್ ಎಂಡಲ್ ಟೈಟಿಂಗ್ ಮಾತ್ರ ಆ ಮಂತ್ ಲೇಟರ್ ಅಂತ. ಕೆಂಪು ಚೂಡು ಸೀರೆ ಹಾಕಿರುವ ಒಬ್ಬ ಮಹಿಳೆ ನಯನ ಫ್ಲಾಟ್ ಹತ್ತಿರ ರಾತ್ರಿ 12 ಗಂಟೆಗೆ ಕಾಣಿಸಿಕೊಳ್ತಾಳೆ. ಅವಳು ಎಲ್ಲಿ ಹೋದಳು ಯಾರಿಗೂ ಗೊತ್ತಿಲ್ಲ. ಪರದೆಯ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಗಾಳಿಯ ಶಬ್ದವು ಮೃದುವಾಗಿ ನುಡಿಸುತ್ತದೆ, ನಯನ, ನಯನ, ನಯನ ಅಂತ. ನಮಸ್ಕಾರ.